ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ 26 ಕೆರೆಗಳಿಗೆ ಕುಡಿಯುವ ಹೇಮಾವತಿ ನೀರಾವರಿ ಯೋಜನೆಯ ಕಾಮಗಾರಿಗೆ ಅಡ್ಡಿ ಅಡಚಣೆ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಹಾಗೂ ನಾಲಾ ಕಾಮಗಾರಿ ಶೀಘ್ರವಾಗಿ ಪೂರ್ಣಗೊಳ್ಳಲು ಹೋರಾಟದ ರೂಪ ರೇಷೆಗಳನ್ನ ತೀರ್ಮಾನಿಸಲು ತಾಲ್ಲೂಕು ಹೇಮಾವತಿ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಪರಮೇಶ್ವರ್ ಮಾತನಾಡಿ, ತಾಲ್ಲೂಕಿನ 26 ಕೆರೆಗಳಿಗೆ ಹೇಮಾವತಿ ನೀರಾವರಿ ಯೋಜನೆ ಕಾಮಗಾರಿ ನಡೆಯಲು ಭೂಸ್ವಾಧೀನ ಸಮಸ್ಯೆ ಉಂಟಾಗಿದೆ. ರೈತರ ಜಮೀನಿನ ದಾಖಲೆಗಳು ತಾಂತ್ರಿಕ ಸಮಸ್ಯೆ ಕಾರಣವಾಗಿದೆ. ಇದನ್ನ ಸರಿ ಪಡಿಸಲು ತಾಲ್ಲೂಕು ಆಡಳಿತ ಮತ್ತು ರಾಜ್ಯ ಸರ್ಕಾರದಿಂದ ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ನೀರಾವರಿ ಯೋಜನೆ ಕಾಮಗಾರಿ ಕೆಲಸ ಆಗಬೇಕೆಂಬ ನಿಟ್ಟಿನಲ್ಲಿ ನಮ್ಮ ನೀರಾವರಿ ಹೋರಾಟ ಸಮಿತಿ ರೂಪ ರೇಷೆಗಳನ್ನ ಕೈಗೊಳ್ಳಲು ಸಭೆ ಕರೆಯಲಾಗಿದೆ ಎಂದರು.
ಬಗಟಿದೊಂದು ಚಾನಲ್ ಮಾಡಿಬಿಟ್ಟು ಚಿಕ್ಕನಾಯಕನಹಳ್ಳಿ ಕೆರೆ ತುಂಬಿಕೊಂಡು ಮುಂದಕ್ಕೆ ಸಾದರಹಳ್ಳಿ, ಕಂದಕೆರೆ, ಬೋರನಕಣಿವೆ ಎರಡು ಮುಖಾಂತರ ಬೋರನಕಣಿವೆ ನೀರು ಹೋಗ್ತಾಯಿತ್ತು. ಆ ಕೆಲಸ ಈ ಒಂದು ಪಾರ್ಟ್ ಆಗಿದೆ, ಅದು ಗುರುತ್ವಾಕರ್ಷಣೆದು ಆಗಿದೆ. ಬಟ್ ನಮಗೆ ಅಂದ್ಕೊಂಡಂಗೆ ನೀರು ಹರಿತಾ ಇಲ್ಲ. ಅದು ಒಂದು ನಮ್ಗೆ ಆಗಬೇಕಾಗಿರೋದು, ಅರ್ಜೆಂಟ್ ಆಗಬೇಕಾಗಿರೋದು. ಎರಡನೇದು, ಈ ಭಾಗದ್ದು ಕೆಲಸ ಸ್ಟಾರ್ಟೇ ಮಾಡಿಲ್ಲ. ಅದೇನೋ ಒಂದು ಸರಿ ಉದ್ಘಾಟನೆ ಮಾಡಿದ್ರು ಅನಿಸುತ್ತೆ, ಶಂಕುಸ್ಥಾಪನೆ ಆಯಿತು ಅನಿಸುತ್ತೆ. ಮತ್ತು ನಂತರದಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಅದು ಯಾಕೆ ಆಗ್ತಾಯಿಲ್ಲ ಅಂತ. ಒಂದು ಅದನ್ನು ಅದು ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಅದನ್ನು ಆ ಕೆಲಸ ಆಗಬೇಕು ಅಂತ ನಿಮ್ಮೆಲ್ಲಗಳ ಮುಖಾಂತರ ಆಗ್ರಹಪಡಿಸ್ತೀನಿ. ಎರಡನೇದು, ಎತ್ತಿನ ಹೊಳೆದು ನಮಗೆ ನಮ್ಮ ತಾಲೂಕಿಗೆ ಎಷ್ಟು ಅಲರ್ಟ್ ಆಗಿದೆ, ಭದ್ರಾದ ಎಷ್ಟು ಅಲರ್ಟ್ ಆಗಿದೆ, ಅದ್ರದ್ದು ಯಾವ ಮಟ್ಟದಲ್ಲಿ ಕಾಮಗಾರಿಗಳು ಯಾವ ಮಟ್ಟದಲ್ಲಿ ನಡೀತಾ ಇದೆ ಅನ್ನೋದು ಒಂದು ಜಿಜ್ಞಾಸೆ. ನಮ್ಗೆ ಯಾರಿಗೂ ಸರಿಯಾದ ಮಾಹಿತಿ ಇಲ್ಲ. ನಮಗೆ ಎತ್ತಿನ ಹೊಳೆದು 1.97 TMC alert ಆಗಿದೆ. ಅದರಲ್ಲಿ 19 ಕೆರೆಗಳು ತುಂಬಿಸ್ಬೇಕು ಅಂತ ಆಗಿದೆ. 1.097, 1.097. ಮತ್ತು ಭದ್ರಾದು 1.33 TMC. ಅದು ಈ ಭಾಗಕ್ಕೆ ಬರಲ್ಲ, ಅದು ಹುಳಿಯಾರ್ ಭಾಗ, ಕಂದಕೆರೆ ಭಾಗ, ಬೋರನಕಣಿವೆ, ಬೆಳವಾಡಿ ಆ ಮುಖಾಂತರ ಕಂದಕೆರೆಗೆ, ನಂತರ ಬುಕ್ಕಾಪಟ್ಟಣದ ಮುಖಾಂತರ ಶಿರಾಕ್ಕೆ ಹೋಗುತ್ತದು. ನಮ್ಮ ತಾಲೂಕಿಗೆ ಅಲರ್ಟ್ ಆಗಿರೋದು 6 ಕೆರೆ. 6 ಕೆರೆ ಜೊತೆಗೆ ಮಾಧುಸ್ವಾಮಿ ಅವರು ಮೈನರ್ ಇರಿಗೇಷನ್ ಮಿನಿಸ್ಟರ್ ಆದಾಗ ಮತ್ತೆ 2 ಕೆರೆ ಹಾಡು ಮಾಡಿದ್ರು. ಬುಕ್ಕಾಪಟ್ಟಣದ ಹತ್ರ 2 ಕೆರೆ, ರಾಮನಹಳ್ಳಿ 2 ಕೆರೆಗಳು ಹಾಡು ಮಾಡಿದ್ರು. ಮೊದಲು 6 ಕೆರೆ ಅಷ್ಟೇ ಇತ್ತದು. 1.33 TMC ನಮ್ಗೆ ಅಲರ್ಟ್ ಆಗಿರೋದು. ಅದ್ರದ್ದು ಕಾಮಗಾರಿ ಎಲ್ಲಿ ಬಂತು ಅಂತ ನಮಗೆ ಮಾಹಿತಿ ಇಲ್ಲ. ಜೊತೆಗೆ ಎತ್ತಿನ ಹೊಳೆದು ಈಗೆಲ್ಲ ನಿಮಗೆ ಪೇಪರ್ಗೆಲ್ಲ ನೋಡ್ತಾ ಇದ್ದೀರಾ. ಎತ್ತಿನ ಹೊಳೆದು ತುಂಬ ಕಳೆದ ಆಲ್ಮೋಸ್ಟ್ 2010 ಬೇಗ ಈ ನೀರಾವರಿ ಯೋಜನೆಗಳು, 3 ನೀರಾವರಿ ಯೋಜನೆಗಳು ನಮ್ಮ ತಾಲೂಕಿಗೆ ಬಂದರೆ ನಮ್ಮ ತಾಲೂಕು ಸಮೃದ್ಧಿಯಾಗಿರುತ್ತೆ ಅಂತ ಎಚ್ಚರ ಸಹ ವಹಿಸುವಂಥ ಕೆಲಸಗಳ ನಮ್ಮ ಸಭೆಯಿಂದ ಆಗ್ತಾ ಇರಬೇಕು ಅವಾಗವಾಗ ಅಂತ ಕೇಳ್ತಾ, ಇನ್ನು ಹೋರಾಟದ ರೂಪುರೇಷೆಗಳನ್ನು ನೀವೆಲ್ಲ ಹೇಗೆ ಹೇಳ್ತೀರೋ ಆ ಥರ ಮಾಡೋಣ ಅಂತ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಿಮಗೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಹಿರಿಯ ವಕೀಲರಾದ ಎಂ.ಬಿ. ನಾಗರಾಜು ಮಾತನಾಡಿ ಭಾರತದಲ್ಲಿ ಹೋರಾಟದ ಪರಂಪರೆ ಇದೆ. ಹೋರಾಟಗಾರರಾದ ನಾವುಗಳು ಯಾರನ್ನೂ ತುಚ್ಯವಾಗಿ ಮಾತನಾಡುವುದು ಮತ್ತು ನಿಂದಿಸುವುದನ್ನ ಮಾಡಬಾರದು. ನಮಗೆ ಹೇಮಾವತಿ ನೀರುಹರಿವುದಷ್ಟೆ ಮುಖ್ಯವಾಗಿದೆ. ಗಾಂಧೀಜಿಯವರು ಪ್ರತಿಪಾದಿಸಿದ ಆಗ್ರಹವನ್ನ ಹೋರಾಟಗಾರರು ಬಳಸಿಕೊಳ್ಳಬೇಕು ಎಂದರು.
ಆ ತೋಟದ ಮಕ್ಕಳೆಲ್ಲ ಬಂದು ಅವ್ರು ಸ್ವಲ್ಪ ಈ ಥರದ ಲ್ಯಾಂಗ್ವೇಜ್ ನಾನು ಹೇಳಿದೆ, ಹಂಗೆಲ್ಲ ಮಾತಾಡಬೇಡಪ್ಪ, ಸುಮ್ಮನೆ ಯಾಕೆ ಮಾತಾಡ್ತೀರಿ ಅಂತ. ಆಮೇಲೆ ಇನ್ನೊಬ್ಬ ಹೋರಾಟಗಾರ ಅಲ್ಲಿ ಇರೋರು ಹೇಳ್ತಾ ಇದ್ರು, ಇಡೀ ಆಡಳಿತ ವ್ಯವಸ್ಥೆ ಬಗ್ಗೆಯೂ ಪ್ರಶ್ನೆ ಮಾಡ್ತಾಯಿದ್ರು. ಆ ಇಡೀ ಆಡಳಿತ ವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡಿದಾಗ ನಾನು ಅವ್ರಿಗೊಂದು ಮಾತು ಹೇಳಿದೆ, ಏನಂತ ಅಂತಂದರೆ, ಯಾರು ಹೋರಾಟ ಮಾಡ್ತಾರೆ ಅಂದರೆ ಬೆನಿಫಿಟ್ಗಾಗಿ ಹೋರಾಟ ಮಾಡ್ತಾರೆ ಅನ್ನೋ ಮನೋಭಾವನೆ ಬೇಡ. ನಮ್ಮದು ಪರಂಪರೆ ಇದೆ, ನಮ್ಮಲ್ಲಿ ಹೋರಾಟದ ಒಂದು ಪರಂಪರೆ ಇದೆ, ಒಂದು ಹೋರಾಟದ ಒಂದು ಇತಿಹಾಸ ಇದೆ. ಹೋರಾಟವನ್ನು ಹೊಸ ದಿಕ್ಕಿಗೆ, ಹೊಸ ಆಯಾಮಕ್ಕೆ ಹಾಕಿಕೊಟ್ಟಂಥ ರಾಷ್ಟ್ರ ನಮ್ಮದು. ಯಾಕೆಂದರೆ ಅದಕ್ಕೆ ತುಂಬ ಒಳ್ಳೆಯ ಉದಾಹರಣೆ ಅಂತಂದರೆ ನಾವು ಗಾಂಧೀಜಿಯವ್ರನ್ನ ತಗೋಬೋದು. ಆ ಪುಣ್ಯಾತ್ಮ ಹೋರಾಟವನ್ನು, ಸ್ವತಂತ್ರ ಹೋರಾಟವನ್ನು ಮುಂದೆ ನಿಂತು ಮಾಡಿದ್ರೆ ಆಗಲಿಲ್ಲ. ಯಾವ ಸ್ಥಾನವನ್ನು ಕೊಟ್ಟಿದ್ರೂ ಆತನಿಗೆ ಆ ಸ್ಥಾನಗಳು ಲಭಿಸ್ತವೆ. ನಾವು ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ, ಅಧಿಕಾರದಲ್ಲಿ ಆಗಿ ಹೋಗಿರೋರನ್ನ ಅನ್ನೋದು ಆಡೋದನ್ನೇ ಉದ್ಯೋಗ ಮಾಡ್ಕೊತ ಹೋದರೆ ಎಲ್ಲರನ್ನೂ ಅಂತಲೇ ಹೋಗ್ತೀವಿ. ನಾವು ಅಧಿಕಾರದಲ್ಲಿ ಇರೋರನ್ನ ಮತ್ತು ಅಧಿಕಾರದಲ್ಲಿ ಆಗಿ ಹೋಗಿರೋರ ಜೊತೆಯಲ್ಲಿ ಕುಂತು ಏನಾದ್ರು ಮಾತುಕತೆ ಮಾಡಿದ್ರೆ ನಾನು ಈ ನಿಟ್ಟಲ್ಲಿ ಏನೇನು ಮಾಡಿದ್ದೀನಿ ಅಂತಲ್ಲ ಅವರು ಸಹ ಹೇಳ್ಬೋದು, ಹೇಳ್ತಾರೇನೋ. ನಾನು ಯಾವ ರೀತಿಯಲ್ಲೂ ಆ ವಿಷಯಗಳು ಕುಂತು ಚರ್ಚೆ ಮಾಡಿಲ್ಲ, ಹೇಳ್ಬೋದು. ಸಾಮಾನ್ಯ ಕೇಳ್ತಾರೆ ನಾನು ಇಂತಿಂಥ ಕೆಲಸ ಮಾಡಿದ್ದೀನಿ ಅಂತ. ಆದರೆ ಅವ್ರನ್ನ ಇವ್ರನ್ನ ಬೈಯುವಂಥದ್ದು ಬೇಡ. ಯಾಕೆ ಅಂತಂತಂದರೆ ಅಧಿಕಾರದಲ್ಲಿ ಇರೋರ ಹತ್ರ ನಾವು ಹೋಗ್ಬೇಕಾದ ಸಂದರ್ಭಗಳು ಬರ್ತವೆ. ಆ ಸಂದರ್ಭಗಳು ಬಂದಾಗ ನಾವು ಈ ರೀತಿ ಮಾತುಗಳನ್ನು ಆಡ್ತಾ ಹೋದರೆ, ಅವ್ರನ್ನೇನಾದ್ರು ತುಚ್ಛವಾಗಿ ಏನಾದ್ರು ಅಂತ ಹೋದಾಗ ಅವ್ರುಗಳು ಟ್ರೀಟ್ ಮಾಡೋದು ಬೇರೆ ಥರ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂತಂತಂದರೆ ನಮ್ಮ ಕೆಲಸಗಳಾಗಲ್ಲ. ನಮ್ಮ ಕೆಲಸ ಅಂತಂದರೆ ನೀರು ಬರೋ ಕೆಲಸ. ನಾವು ನೀರು ಬರೋ ಕೆಲಸನ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ನಮ್ಮ ಸ್ವಹಿತಾಸಕ್ತಿಗಳನ್ನು ಅಷ್ಟನ್ನೇ ಮಾಡ್ಕೋಬೇಕಂತಂದರೆ ಯಾರನ್ನೇನು ಬೇಕಾದರೂ ಅನ್ಬೋದು. ಅದಕ್ಕೋಸ್ಕರವಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ನಮಗೊಂದು ಸಂಯಮ ಇರಬೇಕು. ನೋಡಿ, ನನಗೆ ಗೊತ್ತಿರೋ ಹಾಗೆ ಗಾಂಧೀಜಿಯವರು ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡೋವಂಥ ಸಂದರ್ಭದಲ್ಲಿ ವೆಲ್ ಎಕ್ವಿಪ್ಮೆಂಟ್ ಇತ್ತು ಯಾರ ಹತ್ರ? ಬ್ರಿಟಿಷ್ನವ್ರ ಹತ್ರ. ಆದರೆ ಗಾಂಧಿ ಹತ್ರ ಏನಿತ್ತು? ಗಾಂಧಿದು ಆಗಲೇ ಕನ್ನಡಕಗಳಿಗೆಲ್ಲ ದಾರ ಕಟ್ಟಿದ್ದ, ಚಪ್ಪಲಿಗಳಿಗೆ ಉಂಟಾಕಿದ್ರು, ಅದೇ ಮಳೆ ಹೊಡೆದಿದ್ರು, ಆಮೇಲೆ ಎರಡು ದೋತಿಗಳು, ಆಮೇಲೆ ಎಲ್ಲೋ ಒಂದು ಕೋಲು. ಆದರೆ ಆತ ಪ್ರತಿಪಾದಿಸಿದ ಸತ್ಯದ ಆಗ್ರಹ ಇದೆಯಲ್ಲ, ಅದನ್ನೇ ಸತ್ಯಾಗ್ರಹ ಅಂತ ನಾವೇನು ಪರಿಭಾಷಿಸ್ತೀವಲ್ಲ, ಆ ಸತ್ಯದ ಆಗ್ರಹಕ್ಕೆ ಒಂದು ದೊಡ್ಡ ಶಕ್ತಿ ಇತ್ತು. ಆ ಥರದ ಶಕ್ತಿಯನ್ನು ನಾವು ಹೋರಾಟಗಾರರು ಬೆಳೆಸ್ಕೋಬೇಕು. ನಾವು ಹೌದು, ನೀರನ್ನ ಕೊಡಬೇಕು, ನಾನು ನೀರಿನ ವಿಷಯದಲ್ಲಿ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ನಾನು ನನ್ನ ಜನ ಇಲ್ಲಿವರೆಗೆ ನನ್ನ ನಿರಂತರವಾಗಿ.
ತಾಲ್ಲೂಕು ಹೇಮಾವತಿ ನೀರಾವರಿ ಹೋರಾಟ ಸಮಿತಿ ಉಪಾಧ್ಯಕ್ಷ ಬೇವಿನಹಳ್ಳಿ ಚನ್ನಬಸವಯ್ಯ ಮಾತನಾಡಿ ತಾಲ್ಲೂಕಿನ ನೀರಾವರಿ ಹೋರಾಟದಲ್ಲಿ ಶ್ರಮಿಸಿದ ಮಠದ ಸ್ವಾಮೀಜಿಗಳನ್ನ ಸ್ಮರಿಸಿದರು. ನಮಗೆ ರಾಜಕೀಯ ಬೇಡ, ತಾಲ್ಲೂಕಿಗೆ ನೀರು ಹರಿಯವುದು ಮುಖ್ಯವಾಗಿದೆ. ನಾಲೆ ಕೆಲಸಕ್ಕೆ ಭೂಮಿ ನೀಡಲು ರೈತರನ್ನ ಮನವೊಲಿಸುವ ಕೆಲಸ ಮಾಡಬೇಕು. ಹೇಮಾವತಿ, ಎತ್ತಿನಹೊಳೆ, ಭದ್ರಮೇಲ್ದಂಡೆಯ ನೀರು ಹರಿಸಲು ಎಲ್ಲರೂ ಒಗ್ಗಟ್ಟಾಗಿ ಕೆಲಸಮಾಡ ಬೇಕೆಂದರು.
ನಾನು ಮಾತನ್ನು ಮುಗಿಸ್ತೀನಿ. ನೀರು ಹರಿಸ್ಬೇಕು ಅಂಥ ಟೈಮ್ನಲ್ಲಿ ನಮ್ಮವ್ರು ಒಂದು ಏಳೆಂಟು ಜನ ನಾವು ಬಿಡೋದಿಲ್ಲ, ಏನು ಮಾಡ್ತೀರಿ ಮಾಡ್ಕೇಳ್ರಿ ಅನ್ನೋ ಒಂದು ಮಟ್ಟಕ್ಕೆ ಮಾಡಿದ್ರು. ಸನ್ಮಾನ್ಯ ಮಾಧುಸ್ವಾಮಿ ನಾನು ಕರೆದು, ಏಯ್ ಚಂಬಸಯ್ಯ, ನನ್ನ ಮೇಲೆ ಅಟ್ರೋಚಿಟಿ ಆಗ್ತಾರೆ ಕಣೋ, ಏನಾರು ಮಾಡಿ ನೀನೇ ಬಗೆಹರಿಸ್ಬೇಕು ಇದನ್ನು ಅಂಥೇಳಿ ಹೇಳಿದಾಗ, ನಾನು ಏನಾದರೂ ಮಾಡಿ ಈ ತಾಲೂಕಿಗೆ ಇಂಥ ಪುಣ್ಯಾತ್ಮರೆಲ್ಲ ಹೋರಾಟ ಮಾಡ್ಯಾರ, ಅದಕ್ಕೆಲ್ಲ ಒಂದು ಬೆಲೆ ಸಿಕ್ಕಬೇಕು, ನೆಲೆ ಸಿಕ್ಕಬೇಕು ಅಂತಕ್ಕಂಥ ವ್ಯವಸ್ಥೆಯಲ್ಲಿ ಪುಣ್ಯಾತ್ಮ ಮಲ್ಲಿಕಾರ್ಜುನಯ್ಯ ಇವನ್ನೆಲ್ಲ ಕರ್ಕೊಂಡು ಹೋದ್ರು. ಅವರ 8 ಜನನೂ ಒಟ್ಟಿಗೆ ಸೇರಿಸಿ ಅವತ್ತ ಒಂದು ಪಂಚಾಯಿತಿ ಮಾಡಿ, ನಿಮ್ಗೇನು ಸರ್ಕಾರದಿಂದ ಬರಬೇಕು ಎಲ್ಲನೂ ನಾವು ತಲುಪ್ಸೋಕ್ಕೆ ನಾವು ಮನಸ್ಪೂರ್ವಕ ಕೆಲಸ ಮಾಡ್ತೀವಿ, ಎಲ್ಲಾದರೂ ನಿಮ್ಗೆ 5-6 ಎಕರೆ ಜಮೀನು ಮಂಜೂರು ಮಾಡಿಸ್ಕೊಡ್ತೀವಿ ಅಂತೇಳಿ ಅವ್ರಿಗೆ ಆಶ್ವಾಸನೆ ಕೊಟ್ಟು, ಅವಾಗ ಅವರೆಲ್ಲರೂ ಕೂಡ 8 ಜನ ಕೂಡ ಮಾಧುಸ್ವಾಮಿ ಅವರಿಗೆ ಬರ್ಕೊಟ್ರು, ಇವತ್ತಿಂದಲೇ ಕೆಲಸ ಮಾಡಿ ನಾವು ಬಿಟ್ಕೊಡ್ತೀವಿ ಅಂತಕ್ಕಂಥ ಇದನ್ನು ಬರ್ಕೊಟ್ಟಾಗ ನಾವು ತಂದು ಅವ್ರ ಕೈಗೆ ಕೊಟ್ಟು ಆವಾಗಲೇ ಶುರುವಾದ ಕೆಲಸ ಅಲ್ಲಿಂದ ಚಾನಲ್ ಮುಂದೆ ಇದಾಯಿತು. ಹಾಗೆ ನಾವು ಏನಾದರೂ ಮಾಡಿ ಈ ತಾಲ್ಲೂಕಿಗೆ 3 ಹೇಮಾವತಿ, ಎತ್ತಿನಹೊಳೆ, ಭದ್ರಾ ಈ ಎಲ್ಲೆಲ್ಲಿ ನೀರು ಹರಿಸ್ಬೇಕು ಅದ್ರ ಬಗ್ಗೆ ತೀರ್ಮಾನ ತಗೊಂಡು ಇಡೀ ಹೋರಾಟವನ್ನು ಮಾಡಬೇಕೇ ವಿನಃ ನಮ್ಗೆ ಯಾವ ರಾಜಕೀಯ ಅವಶ್ಯಕತೆ ಇಲ್ಲ, ನಮಗೆ ಬೇಕಾಗಿರೋದು ನೀರು. ಇವತ್ತು ಕಾಡೇನಹಳ್ಳಿಯಿಂದ ಸ್ವಲ್ಪ ದೂರ 1 ಕಿಲೋಮೀಟ್ರು ಎಲ್ಲ ರೈತರುಗಳು ಕೂಡ ಇದು ಮಾಡಿದ್ದಾರೆ. ಚಾನಲ್ ಮಾಡ್ದಂಗೆ ಸುಮಾರು ಮುಂದಕ್ಕೆ ಚಾನಲ್ ಆಗೈತೆ, ಹಿಂದಕ್ಕೂ ಚಾನಲ್ ಆಗೈತೆ, ಮಧ್ಯದಲ್ಲಿ ಚಾನಲ್ ಆಗೈತೆ. ನಾವೆಲ್ಲ ಯಾಕೆ ಸುಮ್ಕಿದ್ದೀವಿ? ಆ ರೈತರನ್ನ ಮನವೊಲಿಸುವಂಥ ಕೆಲಸವನ್ನು ಮಾಡಬೇಕು. ಕೆಲವರು ಮಾತು ಕೇಳ್ತಾರೆ, ಈಗ ನಾವೆಲ್ಲ ಹೋಗಿ ಮಾಡಿದ್ವಲ್ಲ ಆ ಥರ ಕೆಲವರು ಸ್ನೇಹಿತರು ಏನು ರೈತರಿದ್ದೀರಿ, ನಿಮ್ಮ ನಿಮ್ಮ ಮಾತು ಕೇಳೋಂಥ ರೈತರುಗಳು ಇರ್ತಾರೆ. ಹಾಗೆಲ್ಲ ಮಾಡಿ ಏನಾದರೂ ಮಾಡಿ ಈ ತಾಲೂಕಿಗೆ ನೀರು ತರೋಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕು. ಇವತ್ತು ಭದ್ರಾ ಇಲ್ಲಿಂದ ಹೋಗ್ಬೇಕಾದ್ರೆ ಈ ಹುಳಿಯಾರು ಸೇತುವೆ ಏಕ ಹೋಗುತ್ತಲ್ಲ, ನಮ್ಮ ಬೇವನಹಳ್ಳಿಯಿಂದ ರೋಡ್ ಹೋಗುತ್ತಲ್ಲ, ಅಲ್ಲಿ ಮಧ್ಯದಲ್ಲಿ ಜಾಗ ಬಿಡ್ತಿರ್ಲಿಲ್ಲ. ಅಲ್ಲಿ ಕಿರಣ್ ಕುಮಾರ್ ಅವರೆಲ್ಲ ಭಾರಿ ಹೋರಾಟ ಮಾಡಿ ಅಲ್ಲಿ ಜಾಗ ನಡೀತಾ, ಜಾಗ ಎಲ್ಲ ಕೈಲೂ ಬಿಡಿಸ್ಕೊಟ್ಟವ್ರೆ. ಇವತ್ತು ಕೆಲಸ ನಡೀತಾ ಇದೆ ಆ ರೋಡ್ ಮಧ್ಯದಲ್ಲಿ.
ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘದ ಅಧ್ಯಕ್ಷ ಸಿ.ಡಿ. ಚಂದ್ರಶೇಖರ್ ಮಾತನಾಡಿ, ಮೊದಲು ತಾಲ್ಲೂಕಿನ 26 ಕೆರೆಗಳಿಗೆ ಹೇಮಾವತಿ ನೀರು ಮತ್ತು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಹಾಗೂ ಎತ್ತಿನ ಹೊಳೆ ಕಾಮಗಾರಿಯ ಬಗ್ಗೆ ತಾಲ್ಲೂಕು ಆಡ್ಳಿತ ಮತ್ತು ರಾಜ್ಯ ಸರ್ಕಾರಕ್ಕೆ ಅರ್ಜಿಯನ್ನ ಹೇಮಾವತಿ ನೀರಾವರಿ ಹೋರಾಟ ಸಮಿತಿಯಿಂದ ನೀಡಲಾಗುವುದು. ನೀರಾವರಿ ಕಾಮಗಾರಿಗಳು ಶೀಘ್ರವಾಗಿ ಕೆಲಸ ಆಗಬೇಕು ಎಂಬ ನಿಟ್ಟಿನಲ್ಲಿ ಕ್ಷೇತ್ರದ ಹಾಲಿ ಮತ್ತು ಮಾಜಿ ಶಾಸಕರುಗಳನ್ನ ಹೋರಾಟಕ್ಕೆ ಕರೆಯಲಾಗುತ್ತದೆ ಎಂದರು.
ಅದಕ್ಕೆ ನಾವು ಇದಾಗಿದ್ವಿ, ಅದಕ್ಕೆ ರೆಡಿ ಇದ್ದು. ಈಗ ನಮ್ಮ ನಾವು ಇರ್ತೀವಿ. ಜೊತೆಗೆ ಜಿಲ್ಲಾಡಳಿತಕ್ಕೆ ಒಂದು, ತಾಲೂಕು ಆಡಳಿತಕ್ಕೆ ಒಂದು, ಮತ್ತು ರಾಜ್ಯ ಸರ್ಕಾರಕ್ಕೊಂದು ಕಾಪಿ ಮಾಡಿ ಅರ್ಜಿ. ನಮ್ಮದು ಈಗ ಮೊದಲನೇದು 26 ಕೆರೆದು ಮೊದಲನೇದು, ಅದಾದಮೇಲೆ ಎತ್ತಿನೊಳೆದು ಎರಡನೇದು ನಮ್ಮದು, ಅದಾದಮೇಲೆ ಭದ್ರಾ.
ಎತ್ತಿನೊಳೆ, ಭದ್ರಾ.
ಇಷ್ಟಕ್ಕೂ ಮೂರಕ್ಕೂ ಕೂಡ ಇದು ಸೀಮಿತವಾಗಿ ನೀರಾವರಿ ಹೋರಾಟಕ್ಕೆ ನಾನು ಹೇಳ್ತಿರೋದು. ಇದು ಈ ಹೋರಾಟ ಸಮಿತಿ ನೀರಾವರಿಗೆ ಇರೋದ್ರಿಂದ ಅಷ್ಟಕ್ಕೆ ರೆಡಿ ಮಾಡ್ಕೊಂಡು ಒಂದು ಮುಖಾಂತರ ಮಾಜಿ ಸಚಿವರನ್ನು ಬರ್ರಿ ಅಂತ ಕರೆಯೋಣ, MLA ಅವ್ರನ್ನೂ ಬರ್ರಿ ಅಂತ ಕರೆಯೋಣ, ಇನ್ನಿತರೆ ಮಾಜಿ MLAಗಳನ್ನು ಕರೆಯೋಣ ಬಿಡ್ರಿ, ಏನು ತೊಂದರೆ ಇಲ್ಲ. ಅವರು ಬರೋರು ಜಾಯ್ನ್ ಆಗೋರು ಆಗ್ಬೋದು, ಆಗದಲ್ಲೇ ಹೋದರೆ ಸಮಿತಿರೇ ಹೋಗಿ ಕೊಡುವಂಥ ಕೆಲಸವನ್ನು ಮಾಡಿ. ಏನು ಸರ್, ಆಗ್ಬೋದಾ ಸರ್?
ಖಂಡಿತ ಖಂಡಿತ.
ಸಮಿತಿನೇ ಮಾಡ್ಬೇಕೀಗ. ಇವತ್ತು ಸಭೆ ಕರೆದಿರೋ ಉದ್ದೇಶ ಸಮಿತಿ ರೂಪುರೇಷೆ ಮಾಡಕ್ಕೆ ಕರೆದಿರೋದು. ಸಮಿತಿನೇ ಜವಾಬ್ದಾರಿ ತಗೋಬೇಕು ಬಿಟ್ರೆ ಬೇರೆ ಯಾರನ್ನೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, MLA ಮಾಜಿ MLA ಮಾಜಿ ಸಚಿವರನ್ನಾಗಲಿ. ಅದರಿಂದ ಸಮಿತಿ ಅದು ಬದ್ಧವಾಗೈತೆ ಅಲ್ವಾ ಸರ್?
ಖಂಡಿತ.
ಸಮಿತಿ ಇಷ್ಟು ರೆಡಿ ಮಾಡ್ಕೊಳ್ಳುತ್ತೆ ಮೊದಲನೇದಾಗಿ ಅಲ್ವಾ ಸರ್?
ಈಗ ಒಂದು ಅರ್ಜಿ ಮಾಡಿಬಿಟ್ಟು ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ಕೊಡೋಣ ಸರ್.
ಯಾವಾಗ
ಅವ್ರೇನು ನಮಗೆ ಎಷ್ಟು ದಿವಸ ಅಂತ ಒಂದು ಲಿಮಿಟ್ ಮಾಡೋಣ ಅವ್ರಿಗೆ. ಅಂದ್ರೆ ಒಂದು 15 ಡೇಸ್ ಒಳಗೆ, ಒಂದು 10 ಡೇಸ್ ನಮ್ಗೆ ಕಂಪ್ಲೀಟ್ ಮಾಹಿತಿ ಬೇಕು. ಏನು ಎಷ್ಟೆಷ್ಟು ಕೆರೆಗೆ ಏನೇನು ಕೆಲಸ, ಯಾವ್ಯಾವ ಪ್ರೋಗ್ರೆಸ್ ಆಗಿದೆ, ಎಷ್ಟೆಷ್ಟು ಆಗಿದೆ, ಎಷ್ಟೆಷ್ಟು ಅಲಾಟ್ ಆಗಿದೆ, ಫಂಡ್ ಎಷ್ಟು ಅಲಾಟ್ ಆಗಿದೆ, ಏನು ಸಮಸ್ಯೆ ಇದೆ ಅಂತ ನಮಗೆ ಕಂಪ್ಲೀಟ್ ಮಾಹಿತಿ ಬೇಕು.
ಕೆಲಸ ಹೇಗಾಗ್ತಿಲ್ಲ.
ನಂತರ ಅವ್ರೇನಾದ್ರು ನಮಗೆ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ನಮ್ಮ ನೆಕ್ಸ್ಟ್ ರೂಪುರೇಷೆಗಳನ್ನ ನಾವು ಕೂತ್ಕೊಂಡು ತೀರ್ಮಾನ ಮಾಡೋಣ. ಆಗ್ಬೋದು.
ನಮಗೆ ಏನಪ್ಪ ಅಂದರೆ, ನಾವು ಇವತ್ತು ಎಷ್ಟೇ ಕಷ್ಟ ಆದರೂ ನಾವು ಹೋರಾಟದಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದೀವಿ.
ಎಂತ ಹೋರಾಟದ ಹಂಗೆ ಮಾಡೋಣ ಇಲ್ಲೇ ನಿಂತ್ಕೊಬೇಡ ಹಂಗೆ. ಅದೇ
ಇದು ನಮಗೆ ಮನಸ್ಸು ನೋವಾಗಿ ಹಿಂದುಳಿದಿರ್ಬೋದು. ಆದರೂ ಸಹ ಮನೆ ಮನೆಗೂ ಎಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಗಡಿ ಎಲ್ಲಿದೆಯೋ ಅಲ್ಲಿಂದ ನಾವು ಇಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಗಡಿ ತನಕ ಮನೆ ಮನೆಗೂ ಕರಪತ್ರ ಹಂಚಿದಾಗ ಹಂಚಿ ಮನೆ ಮನೆಗೆ ಬರ್ರಿ ಅಂತ ಹೇಳಿದ್ವಿ. ಅವ್ರು ರೈತರಿಗೆ ಅಷ್ಟು ಮನಸ್ಸಲ್ಲಿ ಬರಲ್ಲ. ಈಗ ಇಲ್ಲಿ ಬಂದಿರೋರು ಎಲ್ಲ ಪ್ರೀತಿ ಪಟ್ಟು ಬಂದಿರೋದು, ಹೋರಾಟ ಮಾಡೋಣ ನೀರು ತರೋಣ ಅನ್ನೋದು ಮನಸ್ಸಿದ್ದು ಬಂದಿರೋದು. ನಾವೇ ಇದನ್ನ ಮೀಟಿಂಗ್ ಹತ್ತತ್ರ ಹಾಕೊಂಡಿದ್ರೆ ಎಲ್ಲರಿಗೂ ಮನಸ್ಸು ಏನಾಗುತ್ತೆ, ಮುಂದೆ ಹೋಗೋಣ ಅನ್ನೋದು ಅವರಿಗೊಂದು ಭಾವನೆ ಹುಟ್ಟುತ್ತೆ. ನಾವಿದನ್ನ ಮುಂದುವರಿಸ್ಬೋದು ಸರ್. ಅಷ್ಟೇ ಸರ್.
ರೈತರುಗಳಾದ ಅವರೆಲ್ಲ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳಿ. ನಮಗೆ ನಾಗರಾಜ್ ಸರ್ ಎಂದಾಗ ಇವತ್ತು ಯಾರೋ ಬೈಕೊಂಡು ಅವ್ನು ಮಾಡ್ದ ಇವ್ನು ಮಾಡಿಲ್ಲ ಅನ್ನೋದು ಬೇಡ. ನಮ್ಗೆ ಏನಾಗಬೇಕು ಕುಂತ್ಕೊಂಡು ಮಾಡ್ತಾರೆ, ಶಾಂತಿಯುತವಾಗಿ ಮಾಡ್ತಾರೆ, ಗೌರವ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಯಾವಾಗಲೂ ಕೂಡ ಈ ನೀರಾವರಿ ಇಂಥ ಹೋರಾಟಗಳಲ್ಲಿ ತಾಲೂಕು.
ಸಭೆಯಲ್ಲಿ ರೈತ ಮುಖಂಡ ಮಾರಿಮುತ್ತು, ಆಟೋಚಾಲಕರ ಸಂಘದ ಅಧ್ಯಕ್ಷ ಮಂಜುನಾಥ್, ವಿನಯ್ ಸೀಮೆಎಣ್ಣೆ, ದಲಿತ ಸಂಘರ್ಷ ಸಮಿತಿಯ ರಮೇಶ್ ಮಾತನಾಡಿದರು. ಹೇಮಾವತಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಿಎಚ್. ಚಿದಾನಂದ್, ನಿವೃತ್ತ ಪೊಲೀಸ್ ಅಧಿಕಾರಿ ಕೃಷ್ಣಪ್ಪ, ಪುರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ, ರೈತ ಅಶೋಕ್ ಸೇರಿದಂತೆ ಮುಂತಾದವರಿದ್ದರು. ಇದು ನಮ್ಮ ಸುದ್ದಿ ವರದಿ ಸಿ. ಮಲ್ಲಿಕಾರ್ಜುನಸ್ವಾಮಿ.
ಆಗ್ತದೆ.
ಅವೈಜ್ಞಾನಿಕವಾಗಿ ಆಗಿದೆ ಆರಂಭದಲ್ಲಿ. ಅದು ಯಾಕೆ ತೀರ್ಮಾನ ಮಾಡಿದ್ರು, ಅವ್ರು ಯಾರು ಇಂಜಿನಿಯರ್ ಓದಿದ್ರು ಇಲ್ಲೋ ಗೊತ್ತಿಲ್ಲ. ಆ ರೀತಿ ಅವೈಜ್ಞಾನಿಕವಾಗಿ ಮಾಡಿ ತುಂಬ ತೊಂದರೆ ಆಯಿತು. ಮುಂದಿನ ದಿನಗಳಲ್ಲಿ ಇದಕ್ಕೇನಾದ್ರು ಶಾಶ್ವತ ತೋರಿದ್ರೆ, ಈಗೇನು ಹೊಸದಾಗಿ ಹೇಮಾವತಿ ನೀರು ಅವರು ಕರೆಯೋದು, ಎಲ್ಲರೂ ಕರೆಯೋದು, ಎಲ್ಲ ಎಲ್ಲ ಒಂದೇ ಕೂತ್ಕೊಂಡು ಯಾವ ಥರ ಒಂದು ತೀರ್ಮಾನ ಮಾಡಿ ಯಾವ ರೀತಿ ಮಾಡ್ಬೋದು, ಮುಂದಕ್ಕೆ ಏನೇನು ಮಾಡ್ಬೋದು. ನಾವು ಎಚ್ಚರಿಸ್ತಲೇ ಹೋದ್ರೆ ಗುರುಗಳೇ, ನಾವು ಮಾಡ್ಕೊಂಡು ನಮ್ಗೆ ಯಾಕೆ ಗೊತ್ತಲ್ಲ, ತುಂಬ ಗ್ಯಾಪ್ ಕೊಟ್ಬಿಟ್ರಿ 2017ರಲ್ಲಿ 18ರಲ್ಲಿ.